ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸಹೋದರರಾಗಿರ್ತಕ್ಕಂಥ ಮುಕುಂದಯ್ಯ, ಇದೀಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಜನತೆಯವರು, ಪರಂಪರೆಯ ಕುರಿತು ಮಾತನಾಡ್ತಕ್ಕಂಥ ವಸಂತ ಕುಮಾರ್ ಅವರೇ, ಇವತ್ತು ಶರಣ ತಂದೆ ತಾಯಿಗಳೆಲ್ಲರಿಗೂ ಶರಣ ಶರಣಾರ್ಥಿಗಳು. ನನ್ನ ಪರಿಸ್ಥಿತಿ ಅಧೋಗತಿ. ಯಾಕೆ ಅಂತಂದ್ರೆ ನನಗೆ ಸೈಕಾಲಜಿ ಗೊತ್ತದೆ. ಆ ಮನೋಶಾಸ್ತ್ರದೊಳಗೆ ಹೆಂಗೈತೆ ಅಂತಂದ್ರೆ, ಒಬ್ಬ ಮನುಷ್ಯನ ಕೇಳುವಂತ ಒಂದು ಇತಿಮಿತಿ ಅಂತ, ಲಿಮಿಟೇಷನ್ ಅಂತ ಹೇಳಿ. ಅವನಿಗೆ ಒಂದು ನಲವತ್ತೈದು ನಿಮಿಷ ಬಹಳ ಚಂದ ಕೇಳ್ತಾನೆ, ಎಲ್ಲ ಏನ್ ಹೇಳ್ತೀರಿ ಪರ್ಫೆಕ್ಟ್ ಆಗಿ ತಗೊಂತಾರ. ಒಳಗೆ ಎಲ್ಲರೂ ಎರಡು ಕಿವಿ ಒಳಗೆ ಹಾಕಿ ಹೃದಯದೊಳಗೆ ಇಳಿತೈತಿ. ಆಫ್ಟರ್ ಫಾರ್ಟಿ ಫೈವ್ ಮಿನಿಟ್ಸ್ ಒಂದಿಷ್ಟು ಒಳಗೆ ಹೋಗೋದು, ಒಂದಿಷ್ಟು ಮ್ಯಾಲೆ ಹೊರಗೆ ತಲೆ ಮ್ಯಾಗ ಹಾಕಿ ಹೋಗೋದು ಸ್ಟಾರ್ಟ್ ಆಗ್ತದೆ. ಮುಂದೊಂದು ಸ್ವಲ್ಪ ಹೊತ್ತಾಗಿಂದ ಎಲ್ಲ ಮೇಲೆ ಅವನ ಒಂದ್ ಜಗತ್ತಿನಾಗ ಅವ ಇರ್ತಾನ, ಇವ ಹೇಳೋ ಜಗತ್ತಿನಾಗ ಹೇಳೋ ಇರ್ತಾನ. ಈಗ ನನ್ನ ಪರಿಸ್ಥಿತಿನೂ ಹಂಗೇ ಐತೆ. ಆದಾಗ್ಯೂ ಕೂಡ ನಿಮ್ಮೊಂದಿಗೆ ಒಂದು ಎರಡು ಮಾತುಗಳನ್ನು ಮಾತ್ರ ಹಂಚಿಕೊಳ್ತೀನಿ. ಬಹಳಷ್ಟು ವಿಷಯಗಳನ್ನ ಇಲ್ಲಿ ಚರ್ಚೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಒಂದು ಪ್ರಾರಂಭದಲ್ಲಿ ಹೇಳಬೇಕಂದ್ರೆ, ನಮ್ಮ ಅಣ್ಣ ಟಿ ಆರ್ ಜನಾದ್ರಿ ಅವರು ಹೇಳ್ದಂಗೆ ನಾನು ಬಹಳ ಸಣ್ಣ ಹುಡುಗ ಈ ಕ್ಷೇತ್ರದೊಳಗೆ. ಅಂದ್ರೆ ದಾಡಿ ಬೆಳಗ ಯಾವ ಸಣ್ಣ ಹುಡುಗ ಅಂತಾರಲ್ಲ ಅಂತ ಅನ್ಬೇಡ್ರಿ. ಈ ಏನು ನಾಟಕ ರಚನೆಯ ಕ್ಷೇತ್ರದ ವಿಷಯದಲ್ಲಿ ಮಾತನಾಡೋದಂತಂದ್ರೆ, ಇಲ್ಲಿ ಏನಾಗಿದೆ, ಪಿ ಎಚ್ ಡಿ ಮಾಡಿದವರು ಅವ್ರ ಜೊತೆ ಇಲ್ಲಿ ಪೋಸ್ಟ್ ಗ್ರಾಜುಯೇಟ್ ಅಂತಾರ. ನಾ ಇನ್ನ ಕನ್ನಡ ಶಾಲೆಯಾಗ ಇದ್ದ. ಸೋಮ್ಯ ನಾಟಕ ಮಾಡಂತಿದ್ರು, ನಾಟಕ ಮಾಡ್ತಿದ್ವಿ. ಸಂಘಟನೆ ಮಾಡೋದು ಅಂತೂ ದೊಡ್ಡ ಚಟ ನನಗೆ. ಸಂಘಟಿಸೋದು, ಎಲ್ಲರನ್ನು ಕೂಡಿಸೋದು, ನಾಟಕ ಮಾಡಿಸೋದು, ಏಳು ದಿವಸ ದೊಡ್ಡ ಹಬ್ಬ ಮಾಡೋದು, ಖುಷಿ ಪಡೋದು ಅಂದ್ರೆ ನನ್ನ ಹವ್ಯಾಸ. ಅದು ನಾಟಕನೂ ಮಾಡ್ತಿದ್ದೆ. ನಾಟಕ ಮಾಡೋದು ಬಹಳ ಖುಷಿ ವಿಚಾರ ನನಗೆ. ಈ ರಚನೆ ಮಾಡೋದು, ಅದನ್ನ ಮಾ ಬರೆಯೋದು ಬಿಡೋದು ಅದಿದ್ ಗೊತ್ತಿಲ್ಲ ನನಗೆ. ಎಲ್ಲೇ ಒಂದು ನಾಲ್ಕಾರು ಕವನ ಗಿಂಚಿದ್ದೆ, ಅವ ನಮ್ಮ ಗೆಳೆಯ ಬಳಸಾಗ ಸಂಘ ಪ್ರಿಂಟ್ ಮಾಡ್ಸನ ಸರ್ ತಂದು ಕೊಡು ಅಂತಾರೆ. ಇವತ್ತು ತರದು ಮಾತು ಬಂದೆ, ಈಗ ನೆನಪು ಸರ್ ನೋಡಿ. ಅದಕ್ಕೆ ನನಗೆ ತಿಳಿದಷ್ಟು ಹಂಚ್ಕೊಳ್ತೀನಿ. ಪಾತ್ರ ರಚನೆ ಅಂತಂದ್ರೆ ಪಾತ್ರ ಮಾಡಿ ನೋಡೋಣ ಅಂತ ಹೇಳಿ ಸರ್ ಹೇಳಿದಾಗ ಆ ತರನೇ ಅಂದೆ. ನಮ್ ಸ್ವಲ್ಪ ಮಾತನಾಡೋ ಚಟನ ಏನಾರ ಹೇಳಿದ್ರು ಹಂಗ ಕರೆದ್ರು ಒಂದ್ ಅರ್ಧ ತಾಸು ಮಾತಾಡಿದ್ರೆ ಮಾತಾಡ್ತಾ ಹೋಗ್ಬಿಡ್ತೀವಿ. ಏನಿಲ್ಲ ಮಾತಾಡ್ತೀವಿ ಅದನ್ನ ತಗೊಂಡು. ಆ ದೃಷ್ಟಿಯೊಳಗೆ ಪಾತ್ರ ರಚನೆ ಬಗ್ಗೆ ಮಾತನಾಡ್ಲಿಕ್ಕೆ ಹೇಳ್ಯಾರ. ಒಂದು ಎರಡು ವಿಚಾರಗಳನ್ನ ತಮ್ಮೊಂದಿಗೆ ಹಂಚ್ಕೊಳ್ಳಿ. ಹೆಂಗ ನಾಟಕ ರಚನೆ ಮಾಡಬೇಕಾದ್ರೆ ಅದಕ್ಕೊಂದು ಸಂವಿಧಾನ ಬೇಕು ಅಂತ ಹೇಳ್ತಾರೆ. ಹಂಗ ಒಂದು ಪಾತ್ರ ರಚನೆ ಮಾಡಬೇಕಾದ್ರೂ ಅದಕ್ಕೂ ಒಂದು ಸಂವಿಧಾನ ಇರ್ತದೆ.
ಸಂವಿಧಾನ ಅಂತಂದ್ರೆ ಏನು? ಒಂದು ಸ್ಕೆಲ್ಟನ್, ಹಂದರ, ಒಂದು ಹಂದರ ಬೇಕು. ಆ ಹಂದರಕ್ಕೆ ಜೀವ ತುಂಬ ಕೆಲಸ ಮಾಡ್ತಕ್ಕಂಥದ್ದು ಇಲ್ಲಿ ಕವಿ ಇರಬಹುದು, ನಾಟಕಕಾರ ಇರಬಹುದು, ಕಾದಂಬರಿಕಾರ ಇರಬಹುದು, ಎಲ್ಲರೂ ಮಾಡ್ತಕ್ಕಂಥದ್ದು. ಎಲ್ಲರಿಗೂ ಒಂದು ಸಂವಿಧಾನ ಇರ್ತದೆ, ಕಾನ್ಸ್ಟಿಟ್ಯೂಷನ್ ಅಂತ ಏನ್ ಹೇಳ್ತೀರಿ. ಆ ಸಂವಿಧಾನ ಇದ್ದಾಗಲೇ ಅದಕ್ಕೊಂದು ರೂಪ ಸಿಗಲಿಕ್ಕೆ ಶಕ್ಯ. ಹೇಗೆ ಒಂದು ನಾಟಕವನ್ನು ರಚನೆ ಮಾಡಿ ನಾವು ವಿಷಯಾಂತರ ಮಾಡ್ಲಿಕ್ಕೆ ಹೋಗುದು, ನೇರವಾಗಿ ಹೋಗ್ತೇನೆ. ಹೇಗೆ ನಾಟಕ ರಚನೆಗೆ ಹಂದರ ಬೇಕೋ ಹಾಗೆ ಪಾತ್ರಗಳಿಗೆ ಹಂದರ ಬೇಕಂತ ಹೇಳಿದ್ನಲ್ಲ, ಆ ಪಾತ್ರ ರಚನೆ ಮಾಡ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ನಾಟಕವನ್ನು ರಚಿಸ್ತಕ್ಕಂಥ ವ್ಯಕ್ತಿಯಲ್ಲಿ ಏನೇನೆಲ್ಲ ವಿಚಾರಗಳು ಗೊತ್ತಿರಬೇಕು ಅಂತಂದ್ರೆ, ಒಂದು ಸ್ಥಳಕ್ಕೆ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಯಾವ ಸ್ಥಳದಲ್ಲಿ ಏನ್ ನಡೀತು, ಹೇಗೆ ನಡೀತು ಅಂತ. ಅದರ ಜೊತೆಗೆ ಕಾಲಕ್ಕೆ ಯಾವ ಕಾಲದಲ್ಲಿ ನಡೀತು, ಯಾವ ಕಾಲಘಟ್ಟದಲ್ಲಿ, ಯಾವ ಸಮಯದಲ್ಲಿ ನಡೀತು ಅಂತಕ್ಕಂಥದ್ದು. ಅದರೊಂದಿಗೆ ಪಾತ್ರಕ್ಕೆ ಯಾವ ಪಾತ್ರ ಎಲ್ಲಿ ಯಾವ ಸನ್ನಿವೇಶದಲ್ಲಿ ಹೇಗಿರ್ತದೆ, ಏನಿರ್ತದೆ ಅಂತಕ್ಕಂಥದ್ದು. ಕ್ರಿಯೆಗೆ ಅಂತ ನಮ್ಗೆಲ್ರಿಗೂ ಗೊತ್ತಿರೋದು. ಕ್ರಿಯೆ ಇಲ್ಲದೆ ಏನೂ ಈ ಜಗತ್ತಿನಲ್ಲಿ ಇಲ್ಲ. Dynamism is the most important thing in our life. ಅದು ಒಂದು ಕ್ರಿಯಾ ಇದು. ಇವೆಲ್ಲವುಗಳನ್ನ ಕಟ್ಕೊಂಡ ಮೇಲೆ ಅದರೊಂದಿಗೆ ಇವೆಲ್ಲವುಗಳನ್ನ ಇಟ್ಕೊಂಡು ನಾವು ನಾಟಕದ ಪಾತ್ರ ರಚನೆಯನ್ನ ಮಾಡಿದ್ರೆ ಅದು ಅದ್ಭುತವಾಗಿ ಬರಲಿಕ್ಕೆ ಶಕ್ಯ ಅಂತಕ್ಕಂಥದ್ದು. ಅದ್ರ ಜೊತೆಗೆ ಏನ್ ಬೇಕು? ಅದರ ಜೊತೆಗೆ ಆ ನವರಸಗಳಂತದ ಗೊತ್ತಲ್ರಿ? ನವರಸಗಳು ತಮಗೆಲ್ಲ ಗೊತ್ತಿದೆ. ನಾನು ಆಗಲೇ ವ್ಯಕ್ತಪಡಿಸಿದ್ ಯಾವ ರಸ ಅಂತ ನಿಮಗೂ ಗೊತ್ತಿರ್ಬೇಕು. ಅದ್ರ ಬಗ್ಗೆ ನಾನು ಹೇಳಕ್ ಹೋಗುದಿಲ್ಲ. ಈಗ ನಾನು ಯಾವ ರಸ ವ್ಯಕ್ತಪಡಿಸಿದೆ ಅಂತ ಗೊತ್ತಿರಬಹುದು, ಗೊತ್ತಾಗಿತ್ತಲ್ಲ. ಈಗ ನಾನು ನೋಡಿದೆ ಮುಗುಳ್ನಕ್ಕೆ ಇದು ಯಾವ ರಸ ವ್ಯಕ್ತಪಡಿಸ್ತು ಅಂತ ಏನ್ ಹೇಳ್ತೀರಿ ಅಂದ್ರ ಅದಕ್ಕೂ ಒಂದು ರಸ, ಹೌದಲ್ಲ ಸರ್? ದಯಮಾಡಿ ಅಂದ್ರೆ ಅದಕ್ಕೂ ಒಂದು ರಸ, ಹೌದ್ರಿ? ಅದಕ್ಕೆ ಈ ನವರಸಗಳನ್ನೆಲ್ಲ ಹೇಳಕ್ಕೂ ಇಲ್ಲ. ಈ ರಸಗಳು ಯಾವ ಪಾತ್ರದಲ್ಲಿ ಯಾವ ಸಂದರ್ಭದಲ್ಲಿ ಹೇಗೆ ಹೊರಹೊಮ್ಮಬೇಕು ಅಂತಕ್ಕಂಥ ಜ್ಞಾನವನ್ನು ಇಟ್ಟುಕೊಂಡು ಪಾತ್ರ ರಚನೆ ಮಾಡಬೇಕು. ಒಂದು ಬೀಭತ್ಸ ದೃಶ್ಯದೊಳಗೆ ಪ್ರಣಯದ ಶಬ್ದಗಳನ್ನು ಪ್ರಯೋಗ ಮಾಡಿ ಹೇಳಿಸಿದ್ರೆ ಹೆಂಗ ಸರ್ ಹೇಳಿದ್ರು ವಸಂತ್ ಕುಮಾರ್ ಅವರೆಲ್ಲ ಏನೋ ಉಪಯೋಗಿಸಿದ್ದು ಅಂತ ತಿಳ್ಕೊಂಡು.
ಹಂಗಿರೋದಿಲ್ಲ. ಅಲ್ಲಿ ಏನು ರೌದ್ರಾವತಾರ ಇರ್ತತೆ, ಅಲ್ಲಿ ಏನು ಒಂದು ಅನಾಹುತ ಇರ್ತತೆ, ಆ ಅನಾಹುತಕ್ಕೆ ತಪ್ಪಂತ ತಕ್ಕಂತ ರೀತಿಯಲ್ಲಿ ಆ ಪಾತ್ರಗಳು ಅದ್ರ ಕೆಲಸ ಮಾಡಬೇಕಾಗ್ತದೆ. ಅದೇ ಅಗದಿ ನಕ್ಕೊಂತ ಗಾರ್ಡನ್ಯಾಗ ಲವ್ ಮಾಡೋ ಸೀನ್ಯಾಗ ನೀವು ಬಿಭತ್ಸ ಶಬ್ದಗಳನ್ನು ಉಪಯೋಗಿಸಿ ಬರ್ದಿದ್ರಿ ಅಂದ್ರೆ ಏನಾಗ್ಬೋದು? ಅದು ಆಭಾಸ ಆಗ್ತದೆ. ಅದಕ್ಕೆ ಇಲ್ಲಿ ನಾಟಕವನ್ನು ರಚಿಸ್ತಕ್ಕಂಥ ಸಂದರ್ಭದೊಳಗೆ, ಪಾತ್ರವನ್ನ ಸೃಷ್ಟಿ ಮಾಡ್ತಕ್ಕಂಥ ಸಂದರ್ಭದೊಳಗೆ ನಮ್ಮಲ್ಲಿ ಯಾವ ಶಬ್ದಗಳನ್ನ, ಭಾಷೆಯನ್ನ ಯಾವ ರೀತಿ ದುಡಿಸ್ಕೊಳ್ಬೇಕು, ಯಾವ ರಸಗಳು ಯಾವ ಶಬ್ದದೊಳಗೆ ಅಡಿಯಾವ. ನಿಮ್ಗೆ ವಿಚಿತ್ರ ಹೇಳ್ತೀನಿ, ಕನ್ನಡ ಭಾಷೆಯ ಅದ್ಭುತ ಶಕ್ತಿ ಅಂತಂದ್ರೆ ನೀವು ಬಳಸುವ ಭಾಷೆಯಲ್ಲಿ ರಸಗಳನ್ನ ಹೊರಹೊಮ್ಮಿಸ್ತಕ್ಕಂಥ ಶಕ್ತಿ ಕನ್ನಡ ಭಾಷೆಯಲ್ಲಿ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಕನ್ನಡ ಭಾಷೆಯಲ್ಲಿ ನಾವು ಶಬ್ದಗಳ ಪ್ರಯೋಗ ಮಾಡ್ತೀವಲ್ಲ, ಇದು ಯಾವ ಭಾಷೆಯಲ್ಲೂ ಸಾಧ್ಯ ಇಲ್ಲ, ಇದು ಗೊತ್ತೇಳಿ. ಈ ಕನ್ನಡ ಭಾಷೆಯಲ್ಲಿ ಮಾತ್ರ ಆ ಶಕ್ತಿ ಅಳೆಯದ ಆ ಭಾಷೆಯನ್ನ ಉಪಯೋಗಿಸಿಕೊಂಡು ಆ ಪಾತ್ರ ರಚನೆಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕಂತಕ್ಕಂಥದ್ದು. ಇನ್ನ ಪಾತ್ರಗಳಲ್ಲೇ ಇನ್ನ ಹಂದ್ರದ ಬಗ್ಗೆ ಹೇಳಿದ್ರು. ಈ ಹಂದ್ರ, ನಾಟಕದ ಹಂದ್ರ ಅಂತಂದ್ರ ಅದರೊಳಗೆ ಬರ್ತಕ್ಕಂಥದ್ದು ಈಗ ಸರ್ ಹೇಳಿದ್ದು ಸಂಭಾಷಣೆ ಬರ್ತೈತೆ, ಸಂಗೀತ ಬರ್ತತೆ, ಪಾತ್ರ ರಚನೆ ಬರ್ತತೆ, ಎಲ್ಲಾ ಸೇರಿ ಒಂದು ರಚನೆ ಆದ್ಮೇಲೆ ಒಬ್ಬ ನಿರ್ದೇಶಕ ಅಂತ ಬರ್ತಾನೆ. ನಿರ್ದೇಶಕ ಬಂದು ನಿಂತು ಏನ್ ಹೇಳ್ತಾನೋ ಅದರ ಮೇಲೆ ನಾಟಕ ನಿಲ್ತತೆ, ಇಲ್ಲ ಟಾಪ್ ಅಂತ ಬೀಳ್ತದೆ. ನಿರ್ದೇಶಕ ಬಹಳ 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 ಆ, ಶ್ರೇಷ್ಠ ಅಂತ ತಿಳ್ಕೊಂಡು ನಾನು ಭಾವಿಸ್ತೇನೆ. ಒಂದು ನಾಟಕ ವೇದಿಕೆ ಮೇಲೆ ಗಟ್ಟಿಯಾಗಿ ನಿಲ್ಲಿಕ್ಕೆ, ಜನರನ್ನ ಆಕರ್ಷಿಸ್ಲಿಕ್ಕೆ, ಅದು ಆಕರ್ಷಿಸದೆ ಇರ್ಲಿಕ್ಕೆ ಅವನೇ ಕಾರಣ ಆಗ್ತಾನೆ. ಎಲ್ಲ ಮಾತಾಡಿದ್ರು, ಅವರ ಫಾರಿನ್ಯಾಗ ಅಡ್ಡಾಡಿ ಬಂದ್ರು, ಇವರು ಬೇರೆ ಕಂಪ್ನಿ ನಾಟಕ ಮಾತಾಡಿದ್ರು. ನಾನ್ ನಮಗೂ ಒಂದಿಷ್ಟು ಮಾತಾಡ್ತಾರಂತ ಆಸೆ ಪಟ್ಟಿದ್ದೆ. ಇಲ್ಲಿ ನಾವು ಮೂರ್ನಾಲ್ಕು ಜನ ಇದೀವಿ. ಮಾತೇಶ್ ಗಜೇಂದ್ರಗಡ ನಮ್ ನಮ್ ಸರ್ ಸರ್ ಕಂಬಾಗಿ ಸರ್, ಆಮೇಲೆ ನಮ್ಮ ಅಣ್ಣ ಅವರು ಕಟ್ಟಿಮನಿಯವರು, ಅವರೆಲ್ಲ ಈ ನಮ್ಮ ಈ ಹವ್ಯಾಸಿ ನಾಟಕ ಮಾತಾಡ್ತಾ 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 ಹೇಳಿದ್ರು, ಈ ಡಬಲ್ ಮೀನಿಂಗು ಅದು ಇದು ಅಂತ ಹೇಳಿದ್ರು. ಅವೆಲ್ಲ ನಿಮ್ಮ ಕಂಪ್ನಿ ನಾಟಕದ. ನಮ್ಮ ನಾಟಕ ನಮ್ಮ ನಮ್ಗೆ ಗೊತ್ತದ, ಇವತ್ತಿಗೂ ನಮ್ಮ ಅಣ್ಣವ್ರು ಅವರು ನಡೆಸ್ಕೊಂಡು ಹೊಂಟಾರ, ನಮ್ಗೆ ಆಗ್ತಾ ಇಲ್ಲ. ಒಂದು ಒಂದೂವರೆ ಎರಡು ದಶಕಗಳ ಕಾಲ ಇಲ್ಲಿ ಧ್ರುವರಂಗ ತನ್ನ ವಿಜೃಂಭಣೆಯನ್ನ ಮೆರೀತು. ಧ್ರುವರಾಜ್ ದೇಶಪಾಂಡೆ ಅಂತಿದ್ರು, ಅವರನ್ನ ನೆನೆಸ್ಬೇಕಾಗ್ತದೆ. ನನ್ನ ಸನ್ಮಿತ್ರರು, ಹಿರಿಯ ಸನ್ಮಿತ್ರ, ಹಿರಿಯರವರು, ನಮ್ಮ ಜೊತೆಗೆ ಮಿತ್ರರಿಗಿಂತಲೂ ಅಣ್ತಮ್ಮಂದಿರಂತೆ ನಡ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಇಲ್ಲಿ ಜೀವಂತಿಕೆಯನ್ನ ತುಂಬಿ ತುಂಬಿ ಹೋದಂತ ವ್ಯಕ್ತಿ ನಾಟಕಗಳಿಗೆ. ಅದರಲ್ಲೂ ಅದ್ಭುತವಾಗಿರ್ತಕ್ಕಂಥ ಪ್ರೇಕ್ಷಕರನ್ನ ತಯಾರು ಮಾಡಿದ್ರು. ಈ ನಾಟಕಗಳನ್ನು ಏಳು ದಿವಸ ನಾಟಕಗಳನ್ನ ನಾವು ಪ್ರದರ್ಶನ ಮಾಡ್ತಿದ್ವಿ. ಇಲ್ಲಿ ನೀನಾಸಮ್ಮ, ಆಮೇಲೆ ಶಿವಸಂಚಾರ ಇವೆಲ್ಲ ಬರ್ತಿದ್ವು. ಆ ನಾಟಕ ತಂಡಗಳು ಬಂದಾಗ ಏಳು ನಾಟಕಗಳನ್ನು ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ನಮ್ಮದು ಒಂದು ನಮ್ಮ ಸಂಘದ ಒಂದು ನಾಟಕವನ್ನು ಮಾಡಿ ಪ್ರದರ್ಶನಗೊಳಿಸ್ತಿದ್ವಿ. ಆ ಪ್ರದರ್ಶನ ಮಾಡತಕ್ಕಂಥ ಸಂದರ್ಭದಲ್ಲಿ ಇಡೀ ಕುಟುಂಬದವರಷ್ಟೇ ಅಲ್ಲ, ಮಕ್ಕಳುಗಳನ್ನು ಕೂಡ ಕರೆದುಕೊಂಡು ಬಂದು ನಾಟಕವನ್ನು ನೋಡುವಂತ ಸ್ಥಿತಿಯಲ್ಲಿ ನಾಟಕಗಳನ್ನು ಪ್ರದರ್ಶನ ಮಾಡಿರ್ತಕ್ಕಂಥದ್ದು ನಮ್ಮಲ್ಲಿ ನಡೆದಿರ್ತಕ್ಕಂಥ ವಾತಾವರಣ. ಇದು ಒಂದು ಒಂದೂವರೆ ದಶಕ, ಎರಡು ದಶಕದಲ್ಲಿ ನಮ್ಮ ಅಣ್ಣನ ಗುಂಡಣ್ಣ, ಆ ಧ್ರುವರಾಜ್ ದೇಶಪಾಂಡೆ ಅವರ ಅಣ್ಣ ಅವರು ಇವತ್ತು ನಮಗೆ ಹೃದಯ ಭಾರ ಆಗ್ತದೆ ನೆನೆಸ್ಕೊಂಡ್ರೆ, ಆ ಹಿಂದಿನ ದಿನಗಳನ್ನು ನೆನೆಸ್ಕೊಂಡ್ರೆ. ಅಂತ ಒಬ್ಬ ಅದ್ಭುತ ಕಲಾವಿದ ಇವತ್ತು ಅವ್ರೇನಾದ್ರೂ ಫಿಲ್ಮ್ ಲೈನ್ ನಲ್ಲಿ ಹೋಗಿದ್ರೆ ಬಹಳ ಅದ್ಭುತವಾಗಿ ಬೆಳೆದು ಹೋಗ್ತಿದ್ರು ಧ್ರುವರಾಜ್ ದೇಶಪಾಂಡೆ ಅವರು. ಇವರು ಅದ್ಭುತ ಕಲಾವಿದರು. ನನ್ನ ಎದುರುಗಡೆ ಕೂತ್ಕೊಂಡಿದ್ರು ಅವರು. ಧ್ರುವರಾಜ್ ದೇಶಪಾಂಡೆ ಅವರು ಮಾಡಿಸ್ತಕ್ಕಂಥ ನಾಟಕಗಳಲ್ಲಿ ಅವರು ನಾವು ಎಲ್ಲರೂ ಕೂಡ ನಾಟಕಗಳನ್ನು ಮಾಡಿದ್ದೀವಿ. ಅಂತ ನಾಟಕಗಳಲ್ಲಿ ಏನು ಪಾತ್ರ ರಚನೆ ಅಂತಕ್ಕಂಥದ್ರ ಬಗ್ಗೆ ಹೇಳ್ತಾ ನಾನು ಸ್ವಲ್ಪ ಹೊರಗೆ ಬಂದು ಒಳಗೆ ಬಂದೆ. ಈ ಪಾತ್ರಗಳ ರಚನೆ ಮಾಡ್ತಕ್ಕಂಥದ್ರ ಬಗ್ಗೆ ಹೆಚ್ಚಿಗೆ ಹೇಳುವ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಆ ಪಾತ್ರ ರಚನೆಯನ್ನ ಮಾಡ್ತಕ್ಕಂಥದ್ದು ಏನು ನಾಟಕವನ್ನ ರಚಿಸ್ತಕ್ಕಂಥ ಕೆಲಸಕ್ಕೆ ಹಂದರವನ್ನು ರೆಡಿ ಮಾಡ್ಕೊಂಡು ಕೂತಿರ್ತಾರೋ ಅವರಿಗೆ ಅದು ತನ್ನಷ್ಟಕ್ಕೆ ತಾನೇ ಹೊರಹೊಮ್ಮತದೆ. ಅದು ಒಂದು ರೀತಿ ಕವಿತೆ ಬರೆದಾಗ ನಾಟಕ ಬರೆಯೋದನ್ನು ಬಹಳ ಸರಳ ಕೆಲಸ ಅಂತ ತಿಳ್ಕೊಂಡಿದ್ರೆ ಅದು ತಪ್ಪು. ಬರೀತಾರೆ, ಬಹಳ ಸರಳ ಐತಿ. ಈಗ ಇವ್ರ ನಾಟಕಗಳು ನಮ್ಮ ಅಣ್ಣವ್ರು ಹೇಳಿದ್ರಲ್ಲ, ಅವ್ರ ನಾಟಕಗಳು ಬಹಳ ಸರಳ ರೀ. ನಾನು ಕಂಪನಿ ನಾಟಕದ ಪ್ರಿಯ. ಮತ್ತೆ ನೀವು ಬರೇ ಅವೆಂಜರ್ಸ್ ಬಗ್ಗೆ ಮಾತಾಡಿದೆ ಅಂದ್ಕೊಳ್ಳಿ, ಹವ್ಯಾಸಿ ನಾಟಕದ ಬಗ್ಗೆ ಅಷ್ಟ ಮಾತಾಡ್ತೇವೆ ಅಂತ ತಿಳ್ಕೊಬೇಡ್ರಿ. ನಾ ಸಣ್ಣ ಕಂಪನಿ ನಾಟಕ ದಿನಾ ನೋಡ್ತಿದ್ದೆ, ನೋಡಿದ ನಾಟಕನ ನೋಡ್ತಿದ್ದೆ, ಬೇಸರ ಹಾಕಿದ್ದಿಲ್ಲ. ಅಂತ ಒಂದು ಆ ಒಂದು ಕಲಾ ಇದು ಅಭಿಮಾನ ನಮ್ಮಲ್ಲಿ ಇತ್ತು, ಈಗೂ ಐತಿ. ಈ ಕಂಪನಿ ನಾಟಕ ಹೆಂಗ ಅಂದ್ರ, ಒಂದ್ ನಾಟಕ ಬಿ ವಿ ಈಶ್ ಬರೆದು ಹೋಗ್ಯಾನಲ್ಲ, ಅದಕ್ಕ ನೂರ್ ಹೆಸರು ಇಡ್ತಾರೆ. ದೇವರಾಣಿ ನಾನ್ ನೋಡಿಲ್ಲ, ನಾನು ಹೆಸರು ಬದಲಾಗೈತೆ, ಹೊಸ ನಾಟಕ ಚಲೋ ಅತ್ತೆ ಇವತ್ತು ಹೋಗ್ಬೇಕಂತ ಹೋದ್ರ ಅದೇ ಇವರು ಹೆಸರು ಬದಲು. ಏನ್ ವಿಚಿತ್ರ. ಕುಡುಕ ಗಂಡ ಅದು ನೋಡಿರ್ತೀವಿ, ಒಂದು ತಾಳಿ ಕಳ್ಕೊಂಡ ಹೇಳ್ತೀವಿ, ಅದು ಅದೇ. ಒಟ್ಟ ಹೆಸರಷ್ಟ ಬದ್ಲು. ಈಗ ಹಂಗಾಗ್ಯಾವ ಕಂಪ್ನಿ ನಾಟಕ ಬರೀ ಸರಳ್ರಿ. ಯಾವ್ದಾರ ಒಂದು ಕಂಪ್ನಿ ನಾಟಕ ನೀವು ನೋಡಿ ಬಂದ್ರೆ ಅಂದ್ರೆ ಒಂದು ಕಂಪ್ನಿ ನಾಟಕಕ್ಕೆ ಬರಿಬಹುದು ನಾವು, ಅಷ್ಟು ಸರಳ ಐತಿ, ಸಾಮರ್ಥ್ಯ ಬರ್ತದೆ. ಹಿಂದಿನ ಕಾಲಘಟ್ಟದಾಗ ಬೇರೆ. ನಿಜವಾಗಿಯೂ ಕಂದಗಲ್ ಹನುಮಂತರಾಯ ಹೆಸರು ಹೇಳಿದ್ ನನಗೆ ಹೆಮ್ಮೆ ಅನಿಸ್ತು. ಕರ್ನಾಟಕದ ಶೇಕ್ಸ್ಪಿಯರ್ ಅವರು ಅದ್ಭುತವಾದಂತಹ ಗಟ್ಟಿಯಾದಂತಹ ನಾಟಕಗಳನ್ನ ಬರೆದು ಸಂದೇಶಗಳನ್ನ ಕೊಟ್ಟಿರ್ತಕ್ಕಂಥವ್ರು. ಆದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಅದು ಇಲ್ಲ. ಆ ಜನಾದ್ರಿ ವಕೀಲರು ಹೇಳ್ತಾರೆ, ಇಲ್ಲ, ಒಳ್ಳೆಯ ಸಂದೇಶ ಕೊಡ್ರಿ, ಒಳ್ಳೆಯ ಸಂದೇಶ ಕೊಡ್ರಿ, ಒಳ್ಳೆಯ ಸಂದೇಶ ಕೊಡ್ರಿ. ಸತ್ಯ, ನಾನು ಈ ವೇದಿಕೆ ಮೇಲೆ ನಿಂತ್ಕೊಂಡು ಒಳ್ಳೆಯ ಸಂದೇಶ ಕೊಡ್ಬೇಕನ್ನುವಂಥ ಭಾವನೆಯನ್ನ ಉಳ್ಳವನ ನಾನು ಅದನ್ನೇ ಬಯಸ್ತೀನಿ. ಇವತ್ತೇನಾಗ್ಯದ ನಮ್ಮ ಜನರ ಅಭಿರುಚಿ, ನಮ್ಮ ಜನರ ಮನಸ್ಸು ಯಾವ ಕಡೆ ಹೋಗ್ತಾ ಇದೆ ನೋಡಿದ್ರ ಮನಸ್ಸಿನ ಮೇಲೆ ಇವತ್ತು ಥಿಯೇಟರ್ ಬೆಳೀತಾ ಬೆಳೀತಾ ಬಂದದನ್ನ ಅರ್ಥ ಮಾಡ್ಕೋಬೇಕು. ಯಾಕೆ ಈ ಬದಲಾವಣೆಗಳಾಯ್ತು, ಏನಾಯ್ತು? ಡಬಲ್ ಮೀನಿಂಗ್ ಅವ್ರಿಗೆ ಏನು ಹೇಳ್ಬೇಕಂತ ಇಚ್ಛ ಆಯ್ತು ಅಂತ ತಿಳ್ಕೊಂಡಿರಿ. ದೇವರಾಣೆ ಯಾವ ಕಲಾವಿದರು ಕೂಡ ನಾನು ಅಶ್ಲೀಲವಾಗಿರ್ತಕ್ಕಂಥ ಪಾತ್ರಗಳನ್ನು ನಟಿಸ್ಬೇಕಂತ ಇರೋದಿಲ್ಲ, ಜನರ ಮುಂದೆ ಅಸಹ್ಯವಾಗಿ ನಾನು ಪಾತ್ರ ಮಾಡ್ಬೇಕಂತ ಇರೋದಿಲ್ಲ. ಆದ್ರೆ ಅನಿವಾರ್ಯವಾಗಿ ಈ ಸಮಾಜ ಬಯಸ್ತಾ ಇದೆ, ಕೊಡ್ಬೇಕು. ಆದ್ರೆ ಅದನ್ನ ನೀ ಯಾಕೆ ಕೊಡ್ತೀವೋ ಬೇಡ ಅಂತ ನಾನು ಬದುಕ್ಬೇಕಲ್ಲ. ನಾನು ನನಗೂ ದೇವ್ರ ಹೊಟ್ಟೆ ಕೊಟ್ಟನಲ್ಲ, ಆ ಹೊಟ್ಟೆ ತುಂಬಿಸ್ಕೊಳ್ಬೇಕಾದ್ರೆ ಅನಿವಾರ್ಯವಾಗಿ ಮಾಡಿ. ಇವತ್ತು ನಾನು ನಿಜವಾಗಿ ಹೇಳ್ತೀನಿ, ಉಮಾಶ್ರೀ ಅವರ ಬಗ್ಗೆ ನನಗೆ ಅತಿಯಾದ ಅಭಿಮಾನ. ಅವ್ರು ಎನ್ ಎಸ್ ರಾವ್ ಅವ್ರ ಜೊತೆಗೆ ದ್ವಂದ್ವದ ಮಾತುಗಳು ಪಾ ಮಾಡಿ ಆ ಅಶ್ಲೀಲ ಪಾತ್ರಗಳನ್ನು ಮಾಡಿದ್ದಾರೆ ಅಂತ ಅನಿಸಿದ್ರು ಕೂಡ ಅವರ ಕಳೆದಿರ್ತಕ್ಕಂಥ ಅವರ ಜೀವನ ಚರಿತ್ರೆಯನ್ನು ನೀವು ಓದಿದ್ರು ಗೊತ್ತಾಗ್ತದೆ, ಕಣ್ಣೀರು ಬರ್ತದೆ. ಅಂತ ಪರಿಸ್ಥಿತಿಯಲ್ಲಿ ಆ ಉಮಾಶ್ರೀ ಅವರು ಬದುಕಿ ಚಿತ್ರರಂಗದಲ್ಲಿ ತಮ್ಮನ್ನ ಶಾಶ್ವತವಾಗಿ ನಿಲ್ಲುವ ಹಾಗೆ ಬೆಳೆದು ಬಂದವರು. ಅವರ ಪಾತ್ರ ನೋಡ್ರಿ, ನೀವು ಬೇಕಾದ ಪಾತ್ರ ಕೊಡ್ರಿ, ಲೀಲಾಜಾಲವಾಗಿ ಮಾಡತಕ್ಕಂತ ಅಂತ ತಾಯಿ. ಆದ್ರೆ ಅನಿವಾರ್ಯ ಪರಿಸ್ಥಿತಿ ಒತ್ತಡಕ್ಕೆ ಅನಿವಾರ್ಯವಾಗಿ ಬದುಕಿಗಾಗಿ ಬದುಕಿಗಾಗಿ ಕಲೆಗೆ ಹೋಗ್ತಕ್ಕಂಥವ್ರು ಅಥವಾ ಬೇರೆ ಕೆಲವಷ್ಟು ಜನ ಕಲೆಯನ್ನ ಆಸ್ವಾದಿಸ್ತಕ್ಕಂಥವ್ರು ಬೇರೆಯವರು ಅದಾರ. ಅವ್ರಿಗೆ ಬದುಕು ಬೇಕಾಗಿರೋ ರೊಕ್ಕ ಇದ್ರೆ ಸಾಕು, ರೊಕ್ಕಕ್ಕಾಗಿ ಕಲೆಯನ್ನ ಆಸ್ವಾ ಅದು ಆಸ್ವಾದಿಸ್ತಕ್ಕಂಥ ಬಹಳಷ್ಟು ಜನರನ್ನ ನಾನು ನೋಡಿದ್ದೀನಿ. ಆ ಕಾರಣಕ್ಕಾಗಿ ಅದೇನೇ ಇರಲಿ, ಒಟ್ಟಾರೆಯಾಗಿ ನಂದು ಒಂದು ಸಲಹೆ ನಮ್ಮ ಮುಡ್ಕುಲ್ದಿನ್ನಿ ಸರ್ಗೆ, ನಮ್ಮ ಚಿತ್ರಗಿ ಸರ್ಗೆ, ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಇಲ್ಲೆಲ್ಲ ಕುಂತವ್ರು ದಿಗ್ಗಜರು, ಇವೆಲ್ಲ ನಾಟಕ ಬರೆದವ್ರು ಮಾಡಿದವರು. ಇಲ್ಲಿ ಒಂದು ವಾಡಿಯ ಕತೆ ಅದನ್ನ ನೂರು ಸಲ ನೋಡಿ ನಾನು. ಅದ್ಭುತವಾಗಿ ನಮ್ಮ ಇಳಕಲ್ ಮಾಂತಣ್ಣ, ಗಜೇಂದ್ರ ಮಾಂತಣ್ಣ ಅವರೆಲ್ಲ ಟೀಮು, ನಮ್ಮ ಧ್ರುವರಾಜ್ ದೇಶಪಾಂಡೆ ಅವರು ನಿರ್ದೇಶನ ಮಾಡಿದ್ರು, ತಮಗೆಲ್ಲ ಗೊತ್ತಿರಬೇಕು. ಆ ಒಂದು ವಾಡಿಕೆ ಅದ್ಭುತವಾಗಿರ್ತಕ್ಕಂಥ ನಾಟಕ ಬಹಳ ಖುಷಿಯಿಂದ ಆಸ್ವಾದಿಸ್ತಿದ್ವಿ. ಆ ಎಲ್ಲ ಆಗಿದೆ. ಇವತ್ತು ನಂದು ಒಂದು ನಿಮ್ಮಲ್ಲಿ ವಿನಂತಿ, ಏನ್ ವಿನಂತಿ ಅಂತಂದ್ರೆ, ಬರ್ತಾರೋ ಬಿಡ್ತಾರೋ ಬೇರೆ ವಿಚಾರ, ನಾ ಪ್ರಿನ್ಸಿಪಾಲ್ರಿಗೆ ಹೇಳ್ತೇನೆ, ನಮ್ಮ ಎಸ್ ಕೆ ಮಠ್ ಮೇಡಮ್ ಅವ್ರಿಗೆ ಮತ್ತು ಇಲ್ಲಿ ಗೋಳಿ ಶೆಟ್ಟರಿಗೆ ನಾನು ಹೇಳ್ತೀನಿ, ಏನಿಲ್ಲ, ಮಕ್ಕಳು ಯಾರು ಬರಲಿ ಬಿಡ್ಲಿ, ಈ ರೀತಿ ಕಮ್ಮಟವನ್ನು ಮಾಡೋದಾದ್ರೆ, ಕವನ ಕವಿಗೋಷ್ಠಿ ಮಾಡೋದಾದ್ರೆ, ಆ ಸಂದರ್ಭದೊಳಗೆ ಆ ಪ್ರಿನ್ಸಿಪಾಲ್ರಿಗೆ ಹೇಳಿ ಆ ಮಕ್ಕಳಿಗೆ ಇಂಥ ದಿವಸ ಇಂಥ ಕಾರ್ಯಕ್ರಮ ಇರ್ತೈತಪ್ಪ, ಹಿಂಗ್ ಬಹಳ ಚಲೋ ಇರ್ತೈತೆ ನೋಡ್ರಿ ಅಂತ ಅಷ್ಟೇ ಹೇಳ್ಬೇಡಂದ್ರೆ, ಹೋಗ್ರಿ ಅನ್ಬೇಡಂದ್ರೆ. ಹೋಗ್ರಿ ಅಂದ್ರೆ ಬರೋದು ದೇವ್ರಾಣೆ, ಏ ಅಲ್ಲಿ ಹೋಗ್ರಿ ನೀವು ಅನ್ನೋದಲ್ಲ. ನೋಡ್ರಿ, ಹಂಗ ಆಸಕ್ತಿ ಇರೋರು ಅಂತಲೂ ಹೇಳ್ಬೇಡ್ರಿ, ಬಹಳ ಮಜಾ ಐತಿ ಇಲ್ಲಿ. ಮಾಡು ಅಂದ್ರೆ ದೇವರಾಣಿ ಮಾಡೋದಿಲ್ಲ, ಮಾಡಬೇಡ ಅಂದ್ರೆ ಮಾಡೇ ತೀರ್ತಾರ. ಅದಕ್ಕೆ ಹಿಂಗೈತ್ ನೋಡ್ರಪ್ಪ, ಏನ್ ನೀವು ಬೇಕಿದ್ರು ಬೇಡ ನೋಡ್ರಿ, ಆಸಕ್ತಿ ಇದ್ದವ್ರು ನಿಮ್ ಉತ್ಸಾಹನ ಕೈ ಬಿಡ್ರಿ, ನಿಮ್ಗೊಂದು ಹತ್ತೆ ಹುಡುಗ ಬರ್ಲಿ, ನಂಗೆ ಖುಷಿ ಆಗ್ತದೆ, ಇದು ಸಾರ್ಥಕ ಆಗ್ತದೆ. ನಾ ಕೊಡಗಿ ಮೇಡಮ್ ಬಹಳ ಚಂದ ಮಾತಾಡಿದ್ರು, ಮೂರ್ ನಾಲ್ಕು ನಿಮಿಷ ಮಾತನಾಡಿದ್ರು, ಬಹಳ ಮೌಲ್ಯಯುತ ಶಬ್ದಗಳು. ನೀವು ಪ್ರತಿಯೊಂದು ನೀವು ಕೊಟ್ಟಂತ ಸಲಹೆ ಮಾರ್ಗದರ್ಶನ ನನ್ನ ಮನಸ್ಸಿಗೆ ಇಳಿಸಿದೆ. ಆ ರೀತಿ ಈ ಕಾರ್ಯಕ್ರಮಗಳು ಆಗ್ತಕ್ಕಂಥದ್ದು ಯಾವಾಗ ಸಾರ್ಥಕ ಆಗ್ತದಂದ್ರೆ, ಇವರೆಲ್ಲರೂ ಏನ್ರಿ ಪಕ್ವಾಗಿರೋ ಹಣ್ಣುಗಳಿಲ್ಲ, ಇವೆಲ್ಲ ತಿಳ್ಕೊಂಡಿರತಕ್ಕಂಥವ್ರು ಇವರೆಲ್ಲರೂ ವಿದ್ವಾನ್. ಆದ್ರಿಂದ ಆ ಮಕ್ಕಳುಗಳಿಗೆ ಇದು ಹೋಗ್ಬೇಕಾಗಿದೆ, ಆ ಮಕ್ಕಳುಗಳು ಬೆಳಿಬೇಕಾಗಿದೆ. ದರೇಶ ಖುಷಿ ಪಟ್ಟೆ ನಾವು ಮಲ್ಲು ಮುರ್ನಾಳ, ಆಮೇಲೆ ಇನ್ನೊಂದಿಬ್ರು ನಮ್ಮ ನದಾಫ್ ಅವರೆಲ್ಲರೂ ಪರವಾಗಿಲ್ಲ, ಏನೇ ಇರಲಿ ಅವರ ಪ್ರಯತ್ನ ಪ್ರಾರಂಭ ಆಗ್ಯದಲ್ಲ, ಅದಕ್ಕೆ ಚಾಲನೆ ಕೊಟ್ಟರು, ನೀವು ಮುಂದುವರಿಸ್ರಿ ಅಂತ ಹೇಳಿ ಅವ್ರು ಮುಂದುವರಿಸ್ತಾರೆ. ಇವತ್ತು ಸ್ವಲ್ಪ ಜಾಳ ಆಗಿರ್ಬೋದು, ನಾಳೆ ಬರೀತಕ್ಕಂಥದ್ದು ಗಟ್ಟಿ ಆಗ್ತದೆ, ಅದ್ರ ಮುಂದಿನ ಇನ್ನೂ ಗಟ್ಟಿ ಆಗ್ತದೆ. ಅವರಿಗೆ ಹೊಸ ಹೊಸ ಆಯಾಮಗಳು ಗೊತ್ತಿರೋದಿಲ್ಲ. ಈ ಕವನ ರಚಿಸ್ತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದು ಗೊತ್ತಿಲ್ಲದೆ ನಾಲ್ಕು ಶಬ್ದಗಳು ಆ ಕವನದ ರೀತಿಯೊಳಗೆ ಬಂದಾವಲ್ಲ, ಅದು ಒಂದು ಪ್ರೇರಣೆ ಆಗ್ತದೆ. ಆ ಕಾರಣಕ್ಕಾಗಿ ಇದನ್ನು ಹಾಗೆ ಮಾಡಿ ಅಂತ ಹೇಳಿ ಕೊನೆಯದಾಗಿ ಮೌಢ್ಯತೆ ಬಗ್ಗೆ ಮಾತನಾಡಿದರು. ಸಾಕಂತದ್ದು ತಿಳಿದಿದ್ದೇನೆ. ಮೌಢ್ಯತೆ ಬಗ್ಗೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಮೌಢ್ಯ ಅಂತ ನಾನು ಶಬ್ದ ದಯವಿಟ್ಟು ಕ್ಷಮ ಮಾಡಬೇಕು. ಯಾವುದೋ ಒಂದು ನಾಟಕದಲ್ಲಿ ಪಾತ್ರವನ್ನು ಮಾಡಿದ ತಕ್ಷಣ ದರಿದ್ರರಾಗ್ತದ ಅಂತಕ್ಕಂಥದ್ದು ನಾನು ಒಪ್ಪೋದಿಲ್ಲ. ಯಾಕೆ ಒಪ್ಪೋದಿಲ್ಲ ಅಂದ್ರೆ, ರಾಜ ಪಾತ್ರ ಮಾಡಿದ್ರೆ ಯಾರು ರಾಜ ಆಗಲಿಲ್ಲ. ನಾನು ನೋಡಿದ್ದೀನಿ ಜಗತ್ತಿನಲ್ಲಿ ಬಹಳಷ್ಟು ನಾಟಕದಂಟು ನನಗೂ ಬಹಳ ಅದು ಏನೈತೆ ಗೊತ್ತಿಲ್ಲ. ನಮ್ಮಪ್ಪ ಏನೋ ನಾಟಕ ಮಾಡ್ತಿದ್ದಂತೆ, ನನಗೆ ಗೊತ್ತಿಲ್ಲ. ನಮ್ಮಪ್ಪ ಹದಿಮೂರು ವರ್ಷದಿಂದ ತೀರ್ಕೊಂಡ. ಆವಾಗ ಅವ್ರೇನ ಹಳ್ಳಿಯಾಗ ನಾಟಕ ಮಾಡ್ತಿದ್ರು, ಆ ಬಂಡಿ ಗಾಡಿ ಕಟ್ಕೊಂಡು ಯಾವ್ದೋ ದೊಡ್ಡ ಆಟ ಸಣ್ಣ ಆಟ ಮಾಡ್ತಿದ್ರಂತೆ. ಅವೆಲ್ಲ ಮಾಡಿದ್ದ ಕಾರಣಕ್ಕಾಗಿ ಅದು ಒಳಗೆ ಬಂದಿರ್ತದೆ, ನಾಟಕದೊಳಗೆ ಇರ್ತೈತೆ. ಅದಕ್ಕೆ ನಂದೊಂದು ವಿಚಾರ ಹೇಳ್ತೇನೆ ನಿಮಗೆ. ರಾಜನ ಪಾತ್ರ ಮಾಡಿದವನು ಬಿಕಾರಿಯಾಗಿ ಸತ್ತದ್ದನ್ನ ನಾನೇ ನೋಡೇನಿ. ನಮ್ಮ ಕಣ್ಣೆದುರುಗಡೆ ನಡೆದಿರ್ತಕ್ಕಂಥ ಘಟನೆಗಳನ್ನ ಹೇಳ್ತೇನೆ ನಾನು. ಇಲ್ಲಿ ಎಷ್ಟೆಷ್ಟು ಜನ ಅದ್ಭುತವಾಗಿ ಆಫೀಸರ್ಸ್ ರೋಲ್ ಮಾಡಿದವರು, ರಾಜನ್ ರೋಲ್ ಮಾಡಿದವರು, ಡಿ ಸಿ ರೋಲ್ ಮಾಡಿದವರು, ಇನ್ಸ್ಪೆಕ್ಟರ್ ರೋಲ್ ಮಾಡಿದವರು, ನೈಜ ಏನೂ ಆಗಿಲ್ಲ ಕೊನೆಗೆ. ಅದಕ್ಕೆ ಯಾವ ನಾಟಕ, ಯಾವ ಸಾಹಿತ್ಯ, ಯಾವ ನಿಮ್ಮ ಮನೆ, ನಿಮ್ಮ ಜಾಗ, ನೀವು ಇರ್ತಕ್ಕಂಥ ಸ್ಥಿತಿ ಯಾವ ನಿಮ್ಮನ್ನ ನಿರ್ಧರಿಸುವುದಿಲ್ಲ. State of mind, state of mind, ನಿಮ್ಮ ಮಾನಸಿಕ ಸ್ಥಿತಿಯೇ ನಿಮ್ಮ ಮುಂದಿನ ಜೀವನವನ್ನು ನಿರ್ಧರಿಸ್ತವೆ.
ನಿಮ್ಮ ಆಲೋಚನೆಗಳೇ ನಿಮ್ಮ ಬದುಕನ್ನ ನಿರ್ಧರಿಸ್ತವೆ. ನಿಮ್ಮ ಯೋಚನೆಗಳೇ, ನಿಮ್ಮ ಆಲೋಚನೆಗಳೇ ನೀವು ಜೀವನವನ್ನು ಕಟ್ಟಿಕೊಡ್ತಾರೆ. ಅದಕ್ಕೆ ದಯಮಾಡಿ ಅಣ್ಣನ ಕ್ಷಮ ಕೇಳ್ತೀನಿ, ಇನ್ನೊಮ್ಮೆ ಕೇಳ್ತೀನಿ, ನನ್ನ ಹಿರಿಯ ಅಣ್ಣ, ಬೇರೆ ಯಾರಲ್ಲ. ಅದಕ್ಕೆ ಯಾವ್ದ ನಾಟಕದಾಗ ದರಿದ್ರ ಪಾತ್ರ ಮಾಡಿಕೊಳ್ಳಿ, ದರಿದ್ರ ಅಲ್ಲಿ ಸತ್ರು ಅಂತಕ್ಕಂಥದ್ದು ಸುಳ್ಳು. ಅದ್ಭುತವಾಗಿ ನಾಟಕ ಬರೆದಂತ ಎಷ್ಟೋ ಜನ ನಾಟಕಕಾರರು ಬೀದಿ ಮೇಲೆ ಬಿದ್ದು ಸತ್ತಿರ್ತಕ್ಕಂಥದ್ದನ್ನ ನನ್ನ ಕಣ್ಣುಗಳು ನೋಡಿದ ನೋವು ನೋವುಂಡಿದೆ ನನ್ನ ನನ್ನ ನೋವು ಅನಿಸಿದೆ. ಎಂಥ ಕಲಾವಿದ ಏನಾದರೂ ಅಂತ ತಿಳ್ಕೊಂಡು ಆ ಕಾರಣಕ್ಕಾಗಿ ಅದು ಏನು ಅಲ್ಲ. ಅದಕ್ಕೆ ನಂದೊಂದು ವಿಚಾರ ಏನಂತಂದ್ರೆ, ನಾವು ದಯಮಾಡಿ ಇನ್ನು ಮುಂದಿನ ಪೀಳಿಗೆಗೆ ಕಲಿಸುವಾಗ ನಾವೇನ್ ಮಾಡ್ತೀವಿ ಅಂದ್ರೆ, ಈ ಕಲಾಕಾರರು ಅದರಲ್ಲಿ ಹೇಳುದು ಹೇಳುದು ರೀತಿಯೊಳಗನ ನಾವು ನಮ್ಮ ದಾರಿಯಲ್ಲಿ ನಮ್ಮ ಯುವಕರನ್ನ ದಾರಿ ಬಿಡಿಸ್ತೀವಿ. ಏನೇ ಅಂತ್ರಿ ಅವ್ರು ಒಟ್ಟು ದೌರ್ಬಲ್ಯ ಇರ್ತಾವ ನೋಡ್ರಿ ಅಂತ. ಯಾಕೆ ಇರ್ತಾರೆ ದೌರ್ಬಲ್ಯ? ನಾವಾಗಿ ಅಂಟಿಸ್ಕೊಂಡ್ರೆ ದೌರ್ಬಲ್ಯ. ನಿಮ್ಮಲ್ಲಿ ಇಚ್ಛಾಶಕ್ತಿ ಇತ್ತು, ಅದು will power ಇತ್ತು ಅಂದ್ರೆ ಅದು ಯಾಕೆ ಬರುತ್ತೆ? ಯಾಕೆ ಮೂವತ್ತೈದು ನಲವತ್ತು ವರ್ಷ ದುಡಿದಿರೋ ಮಹಾಂತೇಶ್ ಗಜೇಂದ್ರಗಳಿಗೆ ಯಾಕೆ ಬರಲಿಲ್ಲ? ಯಾಕೆ ಕಂಬಾಗಿ ಸರಿ ಬರಲಿಲ್ಲ? ಬನೆಟ್ಟಿ ಸರ್ ನಮ್ಗಿಂತ ಎತ್ತಗೋ ಹಿರಿಯರು, ಅವ್ರಿಗೆ ಏನು ಅಂದಾಜು, ನನ್ನ ಅಂದಾಜು ಎಂಬತ್ತೈದು ಮೇಲೆ ಇರ್ಬೇಕು ನನಗೆ ಗೊತ್ತಿದ್ದಂಗೆ. ಅಂತ ವ್ಯಕ್ತಿ ನಾಟಕ ಬರೆದು ನಾಟಕಕಾರರೊಂದಿಗೆ ಎಲ್ಲರ ಜೊತೆಗೆ ಬದುಕಿದವ್ರಿಗೆ ಅವ್ರಿಗೆ ಯಾಕೆ ಬರಲಿಲ್ಲ? ಅದಕ್ಕೆ ಇದು ಹೇಳಲಿಕ್ಕೆ ನೆವ ಆಗ್ತದೆ. ಹೇಳುವಾಗ ನೀವು ಅದು ಅವಶ್ಯವಿಲ್ಲ, ಅವಶ್ಯವಿಲ್ಲದೆ ಅದಿಲ್ಲದೆ ಬದುಕ್ತಕ್ಕಂಥ ಎಷ್ಟೋ ತಲೆಮಾರುಗಳನ್ನ ನಾವು ಕಲಾವಿದರನ್ನ ನೋಡಿದ್ದೇವೆ. ಅದ್ಭುತ ಜೀವನವನ್ನ ಕಳೆದಿರ್ತಕ್ಕಂಥ ರಾಜ್ಕುಮಾರ್ ಯೋಗ ಮಾಡ್ತಿದ್ದ ಗೊತ್ತದಲ್ಲ ತಮಗೆಲ್ಲರಿಗೂ. ಆ ಕಾರಣಕ್ಕಾಗಿ ಅಂಥ ಪಾತ್ರಗಳ ಆದರ್ಶ ಆಗಬೇಕು, ಅಂಥ ಪಾತ್ರಗಳು ನಾಟಕದಲ್ಲಿ ಸೃಷ್ಟಿಯಾಗಬೇಕು, ಅಂಥ ಪಾತ್ರಗಳ ಮುಖಾಂತರ ಸಂದೇಶವನ್ನು ಕೊಡ್ತಕ್ಕಂಥದ್ದಾಗಬೇಕು, ಅದರ ಮುಖಾಂತರ ಸಮಾಜವನ್ನು ಕಟ್ತಕ್ಕಂಥ ಕೆಲಸ ಆಗಬೇಕು ಅಂತ ಹೇಳಿ ಏನೋ ಇಲ್ಲಿ ಬಂದು ನಿಂತು ಮಾತನಾಡಲಿಕ್ಕೆ ಬಹಳ ಅಲ್ಪಮತಿ ಇದ್ರು ದೊಡ್ಡ ಜಾಗದ ಕರೆದು ದೊಡ್ಡ ಜಾಗಕ್ಕೆ ನಾನು ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಹೊನ್ನ ಕುಸುಮ ಬಳಗಕ್ಕೆ ನನ್ನ ಅನಂತ ಹೃದಯಪೂರ್ವಕ ಕೃತಜ್ಞತೆಗಳನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಏನಾದರೂ ಸ್ವಲ್ಪ ಏನೋ ಬಿಟ್ಟು ಎದಕ್ಕ ಬಂಕ ಹೋಗಿದ್ರೆ ಅವನ್ನ ಹೊಟ್ಯಾಗ ಹಾಕೊಂಡು ಇನ್ನೇ ಹಿಂಗೆ ಮಾತಾಡ್ಬೇಡ ಅಂತ ಹೇಳಿದ್ರೆ ನಾನು ತಿಳ್ಕೊಂತೀನಿ. ದೇವ್ರ ನಾ ಏನಿಲ್ಲ ಅನ್ನೋದಲ್ಲ, ನನ್ನ ಮಕ್ಳು ಹೇಳಿ ಸಹಿತ ನಾ ಕೇಳ್ತೇನೆ. ಯಾಕಂದ್ರೆ ಒಳ್ಳೇದು ಎಲ್ಲೆಲ್ಲೋ ಎಲ್ಲೆಲ್ಲೋ ಅಡಗಿರ್ತದೆ. ಅವ್ರು ಹೇಳುವಾಗ ಇದನ್ನ ಓಪನ್ ಇಟ್ಟು ಕೇಳಿದ್ರೆ ಸುಧಾರಿಸ್ಕೊಂತೀವಿ, ಕೇಳಿಲ್ಲ ಅಂದ್ರೆ ನಾವು ಹಾಳಾಗ್ತೀವಿ. ಅವ್ರು ಹೇಳಿದ್ರಿಗೆ ಏನೋ ದೇವರ ವೀಕ್ಷಣೆ ಆಗೋದಲ್ಲ. ಅದಕ್ಕೆ ದಯಮಾಡಿ ತಾವು ಮಾರ್ಗದರ್ಶನ ಮಾಡಿದ್ರೆ ಅದನ್ನ ನಾನು ತಿದ್ದಿಕೊಳ್ತೀನಿ ಅಂತ ಹೇಳಿ ಮತ್ತೊಮ್ಮೆ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯಮಾನ್ಯರಿಗೂ ತಾಯಂದಿರಿಗೂ ತಮ್ಮೆಲ್ಲರಿಗೂ ವಂದಿಸ್ತಾ, ನನಗೆ ಬಹಳ ಖುಷಿ ಕೊಟ್ಟ ಅವರ ಹೆಸರು ಹೇಳ್ಬೇಕು ನನಗೆ ನಮ್ಮ.